ಮಾಗಡಿ ತಾಲೂಕಿನ ನೇತನಹಳ್ಳಿ ಗ್ರಾಮದಲ್ಲಿ ಇಷ್ಟಾರ್ಥ ಸಿದ್ಧಿ ಶ್ರೀ ವಿನಾಯಕ ಸ್ವಾಮಿಯ 13ನೇ ವರ್ಷದ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು.
ಕೈ ನೋವು ಕೇಳ್ತೀರಾ?
ಇಟ್ಕೊಳ್ಳಿ, ಇನ್ನೊಂಚೂರು ನೀರು ಹಾಕಿ.
ಇಲ್ಲಿ ವಿಜೃಂಭಣೆಯಿಂದ ಶ್ರೀ ವಿನಾಯಕ ರಥೋತ್ಸವನ ಎಲ್ಲ ಗ್ರಾಮಸ್ಥರ ಪರವಾಗಿ ಮಾಡ್ತಾ ಇದ್ದೀವಿ. ಏನಿವತ್ತು ಗಣೇಶನ ಪುರಾತನ ಕಾಲದಿಂದನೂ ಕೂಡ ಈ ಗಣೇಶನ ಹೆಸರುವಾಸಿಗೆ ಚೌಡ್ರ ಕಾಲದ್ದಿದು. ಯಾಕೆ ಅಂತಂದರೆ ಏನು ಮನಸ್ಸಲ್ಲಿ ಅನ್ಕೊಂತೀವೋ ಅದು ನಮಗೆ ನೆರವೇರ್ತಿದೆ. ಅಂದರೆ ಯಾರೇ ಬಂದು ಕೇಳ್ಕೊಂಡ್ರು ಅದು ಗಣೇಶ ನಮಗೆ ಆಶೀರ್ವಾದ ಮಾಡ್ತಿದ್ದಾನೆ. ಅದರಿಂದ ಭಕ್ತಾದಿಗಳು ಇಲ್ಲಿ ಜಾಸ್ತಿ ಬರ್ತಿದ್ದಾರೆ. ಮತ್ತು ಗ್ರಾಮಕ್ಕೂ ಒಳ್ಳೆಯದಾಗಿದೆ. ಎಲ್ಲ ಗ್ರಾಮಸ್ಥರು ಕೂಡ ಒಂದೊಂದು ಒಂದೊಂದು ಎಲ್ಲರೂ ಕೈ ಜೋಡಿಸಿ ಮಾಡ್ತಿದ್ದಾರೆ. ಯಾರಿಗೇನು ತೊಂದರೆ ಇಲ್ಲ ಊರಲ್ಲಿ. ಮತ್ತು ಇನ್ನೂ ಹೆಚ್ಚಿನ ರೀತಿಲಿ ಗಣೇಶನ ದೇವಸ್ಥಾನ ಅಭಿವೃದ್ಧಿ ಪಡಿಸ್ಬೇಕು ಅಂತ ನಾವೆಲ್ಲ ಊರ ಜನ ಎಲ್ಲ ಸೇರ್ಕೊಂಡು ಗ್ರಾಮಸ್ಥರೆಲ್ಲ ಸೇರಿ ಅಭಿವೃದ್ಧಿ ಪಡಿಸ್ತಾ ಇದ್ವಿ. ಮತ್ತು ಅನ್ನದಾಸೋಹ ಪ್ರತಿ ವರ್ಷವೂ ಕೂಡ ಎಷ್ಟೇ ಜನ ಬಂದರೂ ಕೂಡ ಇಲ್ಲಿ ಅನ್ನದಾಸೋಹಕ್ಕೆ ಯಾವುದೂ ತೊಂದರೆ ಇಲ್ಲ. ಎಲ್ಲರೂ ಕೈ ಜೋಡಿಸಿ ಅನ್ನದಾಸೋಹ ಮಾಡ್ತಾರೆ. ಇದೇ ರೀತಿ ಎಲ್ಲರಿಗೂ ಒಳ್ಳೇದಾಗಲಿ, ಮಳೆ ಬೆಳೆ ಚೆನ್ನಾಗಾಗಲಿ, ಆರೋಗ್ಯ ಆಯುಸ್ಸು ಚೆನ್ನಾಗಿ ಕೊಡಲಿ ಅಂತ ಬೇಡ್ಕೊತೀನಿ.
ಬೆಳಗ್ಗೆಯಿಂದ ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ಬೆಳಗ್ಗೆ ನಿನ್ನೆಯಿಂದನೇ ನಡೀತಿದೆ. ನಿನ್ನೆಯಿಂದ ಹೋಮಗಳು ನಡೀತಿದೆ, ಅಭಿಷೇಕ ನಡೀತಿದೆ, ಪುಣ್ಯ ಮಾಡಿದ್ದಾರೆ. ಮತ್ತು 10 ಗಂಟೆ ಮೇಲೆ ತಿರ್ಗಾ ತಿರ್ಗಾ ಒಂದು ಹೋಮ ಮಾಡ್ತಾರೆ. ಮತ್ತು ಕಳಸ ಮೂರು ಸುತ್ತು ಗಣೇಶ ಸುತ್ತುತ್ತಾರೆ. ಹಾಗೆ ಕುಂಭಾಭಿಷೇಕ ಮಾಡ್ತಾರೆ. ತೇರನ್ನ ಮತ್ತು ಎಲ್ಲ ಗ್ರಾಮ ದೇವತೆಗಳ ಹತ್ರ ದೇವ್ರನ್ನ ಎಳ್ಕೊಂಡೋಗಿ ಕರ್ಕೊಂಡೋಗಿ ಪೂಜೆ ಮಾಡಿಸ್ಕೊಂಡ್ಬರ್ತೀವಿ ರಾಜಬೀದಿಲಿ. ಹಾಗೆ ಲಾಸ್ಟಲ್ಲಿ ಬಂದು ಎಲ್ಲರೂ ಜನಗಳಿಗೆ ಅನ್ನದಾಸೋಹ ನಡೀತೈತೆ.
ಕಾರ್ಯಕ್ರಮ ನಡೀತೈತೆ, ಯಾವ ರೀತಿ ಆಚರಣೆ ಮಾಡ್ತಾ ಇದ್ದೀರಾ, ಏನು ಸರ್?
ನಮ್ಮ ಊರಿನ ಎಲ್ಲ ಹಿರಿಯರ ಕಿರಿಯರ ಮಕ್ಕಳ ಎಲ್ಲ ಒಂದು ಸಮ್ಮುಖದಲ್ಲಿ ಬಹಳ ವಿಜೃಂಭಣೆಯಿಂದ ಒಂದು ಬ್ರಹ್ಮರಥೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಮತ್ತು ಅನ್ನದಾಸೋಹ ಕೂಡ ನಡೀತಾ ಐತೆ. ಪ್ರತಿ ವರ್ಷವೂ ಇದೇ ಥರ ನಡೀತಾ ಇರ್ತದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಡೆಯಲಿ ಅನ್ನೋದು ನಮ್ಮ ಒಂದು ಉದ್ದೇಶ. ಮತ್ತು ಇದು ಈ ದೇವಸ್ಥಾನದ ಉದ್ದೇಶ ಇಷ್ಟಾರ್ಥ ಸಿದ್ಧಿ ವಿನಾಯಕ ಸ್ವಾಮಿ ದೇವಸ್ಥಾನ. ಯಾರೇ ಬಂದು ಅವ್ರ ಇಷ್ಟಗಳನ್ನು ಆ ಭಗವಂತನಲ್ಲಿ ಸ್ಮರಣೆ ಮಾಡ್ತಾರೋ ಆ ಭಗವಂತ ಅವ್ರ ಇಷ್ಟಗಳನ್ನು ಪೂರೈಸ್ತಾನೆ ಅನ್ನೋದೊಂದು ನಂಬಿಕೆ ನಮಗೆ.
ಓಕೆ, ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಕೆಂಪೇಗೌಡ ಅಂತ.
ಅಲ್ಲೇ ಬಟ್ಟೆಗಳು ಹಾಕ್ತಾರೆ. ಅಲ್ಲೋಗಿ. ಏ ಅಲ್ಲೇ ಊಟ.